ಇವತ್ತಿನ ವಿಡಿಯೋಲಿ ಅಕ್ಕಿ ಗಂಜಿಯನ್ನು ನಿಮ್ಮ ಕೂದಲಿನ ಒಳ್ಳೆ ಬೆಳವಣಿಗೆಗೆ ಹೇಗೆ ನೀವು ಯೂಸ್ ಮಾಡ್ಬೋದು ಅನ್ನೋದನ್ನು ಕಲಿಯಲಿದ್ದೀರಿ. ಸೊ ಏನು ಮಾಡ್ತೀರಾ ಅಂದರೆ, ಈಗ ನೀವು ಅಕ್ಕಿ ಕುಕ್ಕರಲ್ಲಿ ಬೇಡ, ನೀವು ಯಾವತ್ತೂ ನೀವು ಈ ಒಂದು ಪ್ರಯೋಗ ಮಾಡುವಂಥ ದಿನದಲ್ಲಿ ಪಾತ್ರೆಯಲ್ಲಿ ಅಕ್ಕಿನ ಬೇಯಿಸ್ಕೊಂಡ್ರೆ ಒಳ್ಳೆಯದು. ಸೊ ಈಗ ಅಕ್ಕಿ ಬೇಯ್ತಾ ಬೇಯ್ತಾ ಈ ಒಂದು ಗಂಜಿ ಏನು ಬರುತ್ತೆ ನೋಡಿ, ಇದನ್ನು ನಾವು ಬಿಸಾಡ್ತೀವಿ, ಬಸಿಯೋದು ಅಂತೀವಿ. ಸೊ ಈ ಗಂಜಿಯನ್ನು ಬಿಸಾಡೋದಕ್ಕೆ ಹೋಗ್ಬೇಡಿ, ಇದರಲ್ಲಿ ತುಂಬಾ ಯೂಸಸ್ ಇದೆ. ಗಿಡಗಳಿಗೆ ಹಾಕ್ಬೋದು ಫಾರ್ it's better growth. ಅದೇ ರೀತಿಯಲ್ಲಿ ನಾವು ನಮ್ಮ ಕೂದಲಿಗೆ, ಫೇಸ್ಗೆ ಕೂಡ ಹಾಕ್ಬೋದು, ಸ್ಕಿನ್ಗೆಲ್ಲ. It's very nice. ಏನಕ್ಕಂದರೆ ಇದರಲ್ಲಿರುವಂಥ ಸ್ಟಾರ್ಚ್ ಏನಿದೆ, it's full of goodness. ನಮ್ಮ ಕೂದಲಿನ ಫುಲ್ ಸಾಫ್ಟ್ ಆ್ಯಂಡ್ ಶೈನಿ ಮತ್ತು ಸಿಲ್ಕಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಆ್ಯಂಡ್ ಹೇರ್ ಫಾಲ್ನ ಕೂಡ ಕಂಟ್ರೋಲ್ ಮಾಡುತ್ತೆ. ಸೊ ಬನ್ನಿ, ಇವತ್ತಿನ ಈ ಒಂದು ಅಕ್ಕಿಯ ಗಂಜಿಯನ್ನು ನಾನು ಹೇಗೆ ಯೂಸ್ ಮಾಡಿದೆ, ನನಗೇನು ರಿಸಲ್ಟ್ ಸಿಕ್ತು ಅನ್ನೋದನ್ನು ಇವತ್ತಿನ ವಿಡಿಯೋಲಿ ತಿಳಿಸ್ಕೊಡ್ತೀನಿ. ಸೊ ನೀವೆಲ್ಲಿ ನೋಡ್ತಿರೋ ಹಾಗೆ ನಾನು ಅಕ್ಕಿಯನ್ನು ಇವತ್ತು ಪಾತ್ರೆಯಲ್ಲಿ ಬೇಯಿಸ್ಕೊಂಡೆ. ಆಮೇಲೆ ಈ ನೀರನ್ನ ನೋಡಿ ನಾನು ಬಸ್ದುಕೊಂಡಿದ್ದೀನಿ. ಬಸ್ದುಕೊಳ್ಳೋದಂದರೆ it's nothing but filter ಮಾಡ್ಕೊಂಡಿದ್ದೀನಿ. ಅಕ್ಕಿಯನ್ನು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಅಕ್ಕಿಯನ್ನು, ಆ ಗಂಜಿ ಏನಿದೆ ಅದು ಸ್ಟಾರ್ಚ್, ಅದನ್ನು ನಾನು ಈ ರೀತಿ ಸಪ್ರೇಟ್ ಪಾತ್ರೆಯಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಸೊ ನೀವೆಲ್ಲ ಅನ್ಕೋಬೋದು ಏನಕ್ಕೆ ಇಷ್ಟು ಅಗಲವಾಗಿರೋ ಬಾಣಲಿಯಲ್ಲಿ ತೊಗೊಂಡಿದ್ದಾರ ಅಂತ. ಅದು ನಿಮಗೆ ಗೊತ್ತಾಗುತ್ತೆ, ಯಾಕಂದರೆ ನಾನು ಬೇಸಿಕಲಿ ಫುಲ್ಲು ಕೂದಲನ್ನ ಅದರೊಳಗಡೆ ಅದ್ದುತ್ತೀನಿ. ಈಗ ನಿಮಗೆ ಗೊತ್ತಿರೋ ಹಾಗೆ ನನಗೆ ಉದ್ದ ಕೂದಲಿರೋದ್ರಿಂದ ಈ ರೀತಿ ಅಗಲವಾಗಿರೋ ಪಾತ್ರೆ ಇದ್ದರೆ ನನಗೆ ಯೂಸ್ ಮಾಡೋದಕ್ಕೆ ಈಸಿ ಆಗುತ್ತೆ. ಸೊ ಇದರ ಒಂದು ಕನ್ಸಿಸ್ಟೆನ್ಸಿ ನೀವು ನೋಡಿದ್ರೆ ಒಂದು ಸಾಫ್ಟ್ ಸ್ಲೈಮಿ ಜೆಲ್ಲಿ ಟೆಕ್ಸ್ಚರ್ ಇರುತ್ತೆ. ಸೊ ಇದು ಒಂದು ಸಿರಮ್ ಕನ್ಸಿಸ್ಟೆನ್ಸಿಯಲ್ಲಿರೋದ್ರಿಂದ ಸ್ಕಿನ್ನಿಗೆ ಮತ್ತು ಕೂದಲಿಗೆ ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ಸೊ ನಾನಿಲ್ಲಿ ಕೂದಲನ್ನ ಶ್ಯಾಂಪೂನಿಂದ ತೊಳ್ಕೊಂಡಿದ್ದೀನಿ. ಕೂದಲು ಒದ್ದೆ ಆಗೇ ಇದೆ. ಅಂದರೆ ನೀವು ಕೂಡ ಇವಾಗ ತಲೆಗೆ ಸ್ನಾನ ಮಾಡ್ತಿರ್ತೀರ ನೋಡಿ, ಆಗ ಶ್ಯಾಂಪೂನಿಂದ ಹೇರ್ ವಾಶ್ ಮಾಡಿರ್ತೀರಲ್ಲ, ಲಾಸ್ಟಲ್ಲಿ ಇನ್ನೊಂದು ಸರಿ ತೊಳ್ಕೊಳ್ಳೋದಕ್ಕೆ ನಾವು ಮೊದಲು ಆ last rinse it must be a rice water rinse. So ಅದೇ ರೀತಿಯಲ್ಲೇ ಈ ಒಂದು ರೈಸ್ ವಾಟರ್ನ ನಾವು ಯೂಸ್ ಮಾಡೋದು. ಏನಂದರೆ, ಈಗ ನಾವು ಶ್ಯಾಂಪೂ ಮಾಡ್ಕೊಂಡಿದ್ದ ನಂತರ ಕಂಡೀಷ್ನರ್ ಯೂಸ್ ಮಾಡ್ತೀವಲ್ವ, ಸೊ ಕಂಡೀಷ್ನರ್ ಯೂಸ್ ಮಾಡೋರು ಗೊತ್ತಿರುತ್ತೆ ಶ್ಯಾಂಪೂ ಆದಮೇಲೆ ಕಂಡೀಷ್ನರ್ ಯೂಸ್ ಮಾಡೋದಂತ. ಸೊ ಇಲ್ಲಿ ನಾವು ಕಂಡೀಷ್ನರ್ ಬದಲು ರೈಸ್ ವಾಟರನ್ನೇ ನಾವು ಕಂಡೀಷ್ನರ್ ಆಗಿ ಯೂಸ್ ಮಾಡ್ತಿದ್ದೀವಿ. ಸೊ ಕಂಡೀಷ್ನರು ಹೇಗೆ ನಾವು ಯೂಸ್ ಮಾಡ್ತೀವಿ? ಶ್ಯಾಂಪೂ ಆದಮೇಲೆ ಕಂಡೀಷ್ನರ್ ಹಾಕಿ ಒಂದು 5 ನಿಮಿಷ ಬಿಟ್ಟು ಆಮೇಲೆ ಲಾಸ್ಟಲ್ಲಿ ತಣ್ಣೀರಲ್ಲಿ ತೊಳ್ಕೊಳ್ಬೇಕಾಗತ್ತೆ. ಇದು ಒಂದು ಸರಿಯಾದ ವಿಧಾನ, ನಾವು ಕಂಡೀಷ್ನರ್ ಯೂಸ್ ಮಾಡುವಂಥ ವಿಧಾನ. ಸೊ ನಾವಿಲ್ಲಿ ಇದನ್ನೇ ಕಂಡೀಷ್ನರ್ ಆಗಿ ಯೂಸ್ ಮಾಡ್ತಿರೋದ್ರಿಂದ ಕಂಡೀಷ್ನರ್ ರೀತಿಯಲ್ಲೇ ಇದನ್ನು ಯೂಸ್ ಮಾಡ್ತೀವಿ. ಸೊ ಜಾಸ್ತಿ ಕನ್ಫ್ಯೂಸ್ ಆಗಬೇಡಿ. ಶ್ಯಾಂಪು ಆದಮೇಲೆ ರೈಸ್ ವಾಟರ್ನ ಹಾಕ್ಕೊಳ್ಳಿ, ಒಂದು 5 ನಿಮಿಷ ಬಿಟ್ಟು ತಣ್ಣಗಿರೋ ನೀರಲ್ಲಿ ತಲೆನ ತೊಳ್ಕೊಳ್ಳಿ, ಓಕೆನಾ? ಕನ್ಫ್ಯೂಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಸೊ ನೀವು ಒಂದು ರೈಸ್ ವಾಟರ್ನ you should put on your clean and neat hair. Mask ಆಗಿ ಯೂಸ್ ಮಾಡೋದಲ್ಲ, ಮಾಸ್ಕ್ ಹಾಗೆ ಯೂಸ್ ಮಾಡಿಬಿಟ್ಟು ಅಥವಾ ರಾತ್ರಿ ಇಡೀ ಬಿಟ್ಟುಬಿಟ್ಟು ನೆಕ್ಸ್ಟ್ ದಿನ ಹೇರ್ ವಾಶ್ ಮಾಡ್ಕೊಳ್ತೀನಿ. No, that is not the right way. Shampoo ಮಾಡಿದ ಮೇಲೆ ರೈಸ್ ವಾಟರನ್ನೇ ಕಂಡೀಷ್ನರ್ ಆಗಿ ಯೂಸ್ ಮಾಡಿ ಒಂದು 10 ನಿಮಿಷ ಬಿಟ್ಟು ಆಮೇಲೆ ನೀವು ಫೇಸ್ನ, I mean hair ವಾಶ್ನ ಮಾಡ್ಕೋಬೋದು. ಸೊ ಈ ಒಂದು ರೈಸ್ ವಾಟರ್ ಬರೀ ನಮ್ಮ ಕೂದಲಿಗೆ ಮಾತ್ರ ಅಲ್ಲ, ನಮ್ಮ ಸ್ಕಿನ್ಗೂ ಕೂಡ ತುಂಬ ಒಳ್ಳೆಯದು. ನಮ್ಮ ಪೋರ್ಸ್ನ ಟೈಟ್ ಮಾಡುತ್ತೆ, ಸ್ಕಿನ್ನನ್ನು ಬ್ರೈಟ್ ಆ್ಯಂಡ್ ಕ್ಲೀನ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಈಗ ಕೊರಿಯನ್ ಸ್ಕಿನ್ ಕೇರ್ ರುಟೀನ್ ಅಂತ ನೀವು ತೊಗೊಂಡ್ರೆ ಅವರು ರೈಸ್ ವಾಟರ್ಗೆ ತುಂಬಾ ಪ್ರಾಮುಖ್ಯತೆ ಕೊಡ್ತಾರೆ. ಅದಕ್ಕೇ ಅವ್ರ ಸ್ಕಿನ್ ಅಷ್ಟು ಬ್ರೈಟಾಗಿ ಸಾಫ್ಟಾಗಿದೆ ಅಂತ ಅಂತಾರೆ. Rice water cream, rice water body lotion, rice water moisturisers ಇದೆಲ್ಲ ಯೂಸ್ ಮಾಡ್ತಾರೆ. ಸೊ ಇನ್ನೊಂದೇನಪ್ಪ ಅಂದರೆ, ನೀವೊಂದು ರೈಸ್ ವಾಟರ್ನ ಅಥವಾ ಅಕ್ಕಿಯನ್ನು ನೆನೆಸಿರೋ ನೀರನ್ನು ಒಂದು ಸ್ಪ್ರೇ ಬಾಟಲಲ್ಲಿ ಇಟ್ಕೊಂಡು ಟೋನರಾಗಿ ಕೂಡ ಯೂಸ್ ಮಾಡ್ಬೋದು. So Korean skin care hair care ಪ್ರಕಾರ ನೀವು ಆ ರೀತಿಯೂ ಕೂಡ ಮಾಡ್ಕೋಬೋದು. ಅದೇ ಸ್ಪ್ರೇ ಬಾಟಲ್ನ ತೊಗೊಂಡು ನಿಮ್ಮ ಸ್ಕ್ಯಾಲ್ಪ್ ಮೇಲೆ ಕೂಡ ನೀವು ಸ್ಪ್ರೇ ಮಾಡ್ಕೋಬೋದು for healthy silky hair. So ಹೀಗೂ ಕೂಡ ಹೇಳ್ತಾರೆ. ಬಟ್ ನಾನು ಈ ನಿಜ ಹೇಳಬೇಕಂದ್ರೆ ಈ ವಿಡಿಯೋನಲ್ಲಿ ತೋರಿಸಿದ್ನಲ್ವ, ಇದೇ ಮೊದಲನೇ ಸರಿ ನಾನು ಯೂಸ್ ಮಾಡಿದ್ದು. ಆ್ಯಂಡ್ ಈಗ ತಣ್ಣಗಿರೋ ನೀರಲ್ಲಿ ತೊಳ್ಕೊಂಡಿದ್ದಾದಮೇಲೆ ನಾನು ನೀಟಾಗಿ ನೋಡಿ ಕೂದಲನ್ನ ಕಟ್ಟಿ ಇಟ್ಕೊಂಡಿದ್ದೀನಿ ಈ ಥರ ಟವಲಲ್ಲಿ, ನೀರೆಲ್ಲ ಚೆನ್ನಾಗಿ ಸೋರ್ಕೊಳ್ಳುತ್ತೆ ಅಂತ. ಇದಾದ ನಂತರ ನಾನು ನಿಜವಾಗ್ಲೂ ಯಾವುದೇ ಒಂದು ಸೆರಮ್ನ ಯೂಸ್ ಮಾಡಿಲ್ಲ. ನಿಮಗೆ ಗೊತ್ತಿರತ್ತೆ, ನನ್ನ ಹೇರ್ ಕೇರ್ ವೀಡಿಯೋಸ್ ನೋಡಿದರೆ ಹೇರ್ ವಾಶ್ ಮಾಡೋದಕ್ಕಿಂತ ಮೊದಲು ಒಂದು ಸಿರಮ್ ಯೂಸ್ ಮಾಡ್ತೀನಿ, ಹೇರ್ ವಾಶ್ ಮಾಡಿದ ಮೇಲೆ ಒಂದು ಸಿರಮ್ನ ಯೂಸ್ ಮಾಡ್ತೀನಿ. ಇವತ್ತು ನಾನು ಈ ಒಂದು ರೈಸ್ ವಾಟರ್ನೇ ಟ್ರೈ ಮಾಡಬೇಕಂತ ಯಾವುದೇ ಒಂದು ಸಿರಮ್ ಯೂಸ್ ಮಾಡಿಲ್ಲ. And as I mentioned, hair wash ಆದಮೇಲೆ ಕೂಡ ಯಾವುದೇ ಒಂದು ಸಿರಮ್ನ ಯೂಸ್ ಮಾಡಿಲ್ಲ. ಏನೋ ಮುಟ್ಟಿದ್ರೆ ಸಾಫ್ಟಾಗಿ ಅನ್ನಿಸ್ತಿದೆ. ತುಂಬಾ ಒಂದು ಮೇಜರ್ ರಿಸಲ್ಟ್ ಸಿಗಬೇಕಂದ್ರೆ ಇದನ್ನು ಬಹುಶಃ ನಾನು ಮತ್ತೆ ಮತ್ತೆ ಯೂಸ್ ಮಾಡಬೇಕಾಗತ್ತೆ ಅನಿಸುತ್ತೆ. ಬಟ್ ನನಗೆ ಗೊತ್ತಿರೋ ಹಾಗೆ ನೀವು ಫ್ಲ್ಯಾಕ್ಸೀಡ್ ಜೆಲ್ನ ತಯಾರಿಸ್ತೀರಲ್ವ, ಅದರ ಜೊತೆಯಲ್ಲಿ ಒಂದು ಅಕ್ಕಿಯ ಕಾಳುಗಳನ್ನ ಕೂಡ ಸೇರಿಸ್ಕೊಂಡು ಅದ್ರ ಫ್ಲ್ಯಾಕ್ಸೀಡ್ ಜೊತೆನೇ ಈ ಒಂದು ಅಕ್ಕಿಯ ಸ್ಟಾರ್ಚ್ ಕೂಡ ಮಿಕ್ಸ್ ಆಗಿ ನಿಮಗೆ ಒಂದು ಒಳ್ಳೆ ಸಿರಮ್ ರೀತಿಯಾದಂಥ ಒಂದು ಜೆಲ್ ಬರುತ್ತೆ. ಅದನ್ನು ಕೂಡ ನೀವು ಹೇರ್ ಪ್ಯಾಕ್ ಆಗಿ ಯೂಸ್ ಮಾಡ್ಬೋದು. ಮತ್ತು ಈ ಒಂದು ರೈಸ್ ವಾಟರ್ನ ಟೋನರಾಗಿ ಯೂಸ್ ಮಾಡಿದ್ರಿಂದ ಫೇಸು ಸಾಫ್ಟಾಗಿ ಫೀಲ್ ಆಗುತ್ತೆ ಮತ್ತು ಬ್ರೈಟಾಗಿ ಕೂಡ ಆಗುತ್ತೆ. ಸೊ ಹೀಗಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಸಿಗುವ ಮತ್ತೊಂದು ವಿಡಿಯೋನಲ್ಲಿ. Take care, bye.